ದೊಡ್ಡ ಗಾಡಿ ಅದು ಎಲ್ಲ ಯಮನೂರಿಗೆ ಸ್ಟಾಪ್ ಮಾಡ್ರ ನೋಡ್ರಿ ಇಲ್ಲಿ. ಸಣ್ಣ ಗಾಡಿ ಅಷ್ಟೇ ಬಿಡತ್ತಾರ. ಮುಂದೊಂದು ಗಾಡಿ ಬರಾಕತ್ತಾವು, ಅವ್ರಿಗೆ ಜಾಗ ಇಲ್ಲ, ಅದ್ರ ಸಂಬಂಧ ಟ್ರಾಫಿಕ್ ಆಗೈತಿ ಈಗ ಇದು. ನೋಡ್ರಿ ಇಲ್ಲಿ ಸಿಂಗಲ್ ರೋಡ್ ಐತಿ ಮೊದ್ಲೇ. ನಂಗೆ ಗಾಡಿನೂ ಖಾಲಿ ಆತೆ. ಇಬ್ಬರು ಹೊಂಟೇವಿ ಈಗ. ಹೋಗಿ ನಮ್ಮ ಗಾಡಿ ತಗೋಬೇಕು, ನಮ್ಮ ಗಾಡಿ ತೊಗೊಂಡು ಹೋಗ್ಬೇಕು. 7 ಗಂಟೆಗೆ ಬಂದೇವಿ ನಾವು ಇಲ್ಲಿ. ಟೈಮ್ ಈಗ ಕರೆಕ್ಟ್ 10:30 ಆತೆ. ಹುಬ್ಳಿ ಗಾಡಿಯಾರ ಅದಾರಲ್ಲ. ಅಲ್ಲಿಂದ ಸೀದಾ ಈಗ ನಮ್ಮ ಗಾಡಿ ಕಡೆ ಬಂದೀವಿ. ನಮ್ಮ ಗಾಡಿನೂ ತಗೋಬೇಕು ಹಗ್ಗ.
ಲಾಕ್ ಮಾಡ ಮೊದಲ, ತಿಂದು ಬರೋಣ.
ಲಾಕ್ ಮಾಡೋಂತಡಿ, ಲಾಕ್ ಮಾಡಿ ನಾಷ್ಟ ಮಾಡಿ ಬರೋಣ. Welcome back to my channel. ಇವತ್ತು 30ನೇ ತಾರೀಕು ಕಂಪ್ನಿಗೆ ಬಂದೇನಿ. ನೋಡೋಣ ಇವತ್ತು ನಮ್ದು ನಾಲ್ಕನೇ ಪಾಳಿ ಐತಿ ಇವತ್ತು. ಲೋಡಿಂಗ್ ಹಾಕಾವ ಇವತ್ತು, ನೋಡೋಣ. ಹಾಗೆ ನಮ್ಮ ಗಾಡಿಗೆ ಈಗ ಲೋಡಿಂಗ್ ಬಂದೈತಿ. ಎಲ್ಲಿಪ್ಪ ಅಂದ್ರೆ ಗಾಡಿ ಹಚ್ಚೋಣ ಮೊದ್ಲು. ನಾನು ರಂಜಾನ್ ಮತ್ತೊಂದು ಕಡೆ ಹಚ್ಬೇಕು ಗಾಡಿ, ಈಗ ಒಂದೇ ಕಡೆ ಲೋಡ್ ಆಕೈತಿ. ಫೈನಲ್ ಆಗಿ ನಾನು ರಂಜಾನ್ ಇಬ್ಬರು ಗಾಡಿ ಹಚ್ಚೀವಿ. ಇಬ್ಬರದು ಬಾಗಲಕೋಟೆ ಅಂತ ಹೇಳ್ಯಾರ. ನೋಡ್ಬೇಕು ಯಾವ ಯಾವ ಪಾರ್ಟಿ ಅಂತೇಳಿ. ಒಟ್ಟು ಎರಡು ಪಾರ್ಟಿ ಅದಾವಲ್ಲಿ. ರಂಜಾನ್ ಗಾಡಿ ಲೋಡಿಂಗ್ ಮಾಡತ್ತಾರ. ರಂಜಾನ್ ಗಾಡಿ ಪೂರ ಲೋಡ್ ಆತ. ನಮ್ಮ ಗಾಡಿ ಹಚ್ಚಿ ಮತ್ತೆ ತೆಗ್ದಿದ್ವಿ, ಯಾಕಂದ್ರೆ ಇಲ್ಲೊಂದು ದೊಡ್ಡ ಗಾಡಿ ಬಂದಿತ್ತು ಆ ಕಂಪ್ನಿಗೆ, ಆ ಗಾಡಿ ಬಂದಿತ್ತು, ಅದ್ರ ಸಂಬಂಧ ತೆಗ್ದೇವಿ. ನಮ್ಮದೊಂದು ಗಾಡಿ ಲೋಡ್ ಮಾಡ್ತಾರೆ ಈಗ. ಗಾಡಿ ಲೋಡಿಂಗ್ ಪಾಯಿಂಟ್ ಇಲ್ಲಿ ಹಚ್ಚಿದ್ವಿ, ಇಲ್ಲಿಂದ ಬ್ಯಾಡ ಅಂತೇಳಿ ಇಲ್ಲಿ ಹಚ್ಚಾರ ಈಗ ಮತ್ತೆ ರಂಜಾನ್ ಹಸ್ತಲ್ಲಿ ಲೋಡಿಂಗ್ ಮಾಡಾಕತ್ತಾರ ಈಗ. ಇವತ್ತು ಶಿವಪ್ಪರ ನಿಂತಾರ ಗಾಡಿಯಾಗ ಲೋಡಿಂಗ್ ಮಾಡಕ್ಕೆ. ನಮ್ಮ ನಜೀರ್ ಸರ್ ಅವರು ಇಲ್ಲ ಇವತ್ತೆ. ನಮ್ಮ ಬಳ್ಳಾರಿ ಸೌಕಾರ ಇಲ್ಲಿ ಬರಾಕತ್ತಾರ.
ಈ ಕಡೆ ಬಂದೆ ನಾನು.
ಬಳ್ಳಾರಿ ಸೌಕಾರ್ಗೆ ಜೈ. ಹಾ.
ಪ್ರಭು ಹಿಂಗೇನಂತ ಹೇಳು.
ಹಾಂ, ಇವತ್ತು ಮಾಡಾಕತ್ತಿದ್ದು ಲೋಡಿಂಗ್ ಪೂರ ಬಾಕ್ಸ್ ಐಟಮ್ ಐತಿ. ನಮ್ದು ನೀಲ್ ಕಮಲ ಬ್ರ್ಯಾಂಡ್ ಇದು. ಎಲ್ಲ ಪೂರ ಬಾಕ್ಸ್ ಐಟಮ್ ಲೋಡ್ ಮಾಡತ್ತೀವಿ. ರಂಜಾನನ್ ಗಾಡಿ ಪೂರ ಚೇರ್ ಆಗೈತಿ. ಅಲ್ಲೇ ಐತಿ ಆ ಗಾಡಿ, ಅದು ಪೂರ ಚೇರ್ ಆಗೈತಿ. ಇದು ನಮ್ಮ ಗಾಡಿ ಪೂರ ಬಾಕ್ಸ್ ಐಟಮ್ ಲೋಡ್ ಮಾಡಾಕತ್ತಾರ, ಇನ್ನೂ ಅದಾವ. ಫೈನಲಿ ನಮ್ಮ ಗಾಡಿ ಪೂರ ಲೋಡ್ ಆತ, ಪೂರ ಬಾಕ್ಸ್ ಏರ್ ಇವತ್ತೆ. ಚೇರ್ ಭಾಳ ಕಡಿಮೆ ಅದಾವು. ಅದು ಗಾಡಿ ಬಾಗಲಕೋಟೆ ದೊಡ್ಡದು. ಒಟ್ಟು ಟೋಟಲ್ ಈಗ ಮೂರು ಗಾಡಿ ಬಾಗಲಕೋಟೆಗೆ ಆಗ್ಯಾವು. ಇದು ಒಂದು, ನಮ್ಮದೊಂದು, ಅದೊಂದು ರಂಜಾನೊಂದು. ಇನ್ನೂ ನಮ್ಮ ಗಾಡಿಗೆ ಹಗ್ಗ ಅದು ಹಾಕ್ಬೇಕು.
ಗಾಡಿ ಲೋಡ್ ಆದ್ವು. ಎರಡು ಗಾಡಿ ಲೋಡಾಗಿ ನಮ್ಮ ಗಾಡಿಗೆ ಹಗ್ಗ ತಾಡ್ಪಲ್ ಪೂರ ಹಾಕೀವಿ. ನಮ್ಮ ಗಾಡಿ ಇದೆ ಪೂರ ಹಗ್ಗ ತಾಡ್ಪಲ್ ಹಾಕೀವಿ. ರಂಜಾನನ್ ಗಾಡಿಗೆ ತಾಡ್ಪಲ್ ಇಲ್ಲ, ಬರೀ ಇದ್ರಾಗ ಚೇರ್ ಐಟಮ್ ಅದಾವು. ಪೂರ ನಮ್ಮದು ಬಾಕ್ಸ್ ಐಟಮ್ ಇದ್ದಿದ್ದಕ್ಕೆ ಅದಕ್ಕೆ ಹಾಕೀವಿ. ಮತ್ತು ಇದೊಂದು ದೊಡ್ಡ ಗಾಡಿ ಅಷ್ಟೇ ಮಾಡಿದ್ವಿ, ಆದರೆ ಇದೊಂದು ಗಾಡಿ ಹೌದು, ಇದೊಂದು ಗಾಡಿ ಬಾಗಲಕೋಟೆಗೆ ವಿರೂಪಾಕ್ಷನೊಂದು, ಅದು ದೊಡ್ಡ ಗಾಡಿ ಬಾಗಲಕೋಟೆ 2-3 ಪಾಯಿಂಟ್ ಐತದ. ಇದನ್ನು ಲೋಡ್ ಮಾಡ್ಬೇಕೀಗ. ಲೋಡ್ ಆಗೈತಿ ಮಹಬೂಬಾನಂದ ಆಮ ಶಿವಮೊಗ್ಗ ತುಂಬ್ಯಾನ 2 ಪಾಯಿಂಟ್ ಟಾಟಾ ಐಸಿದ್ ಅಂತೇಳಿ. ಮತ್ತು ಲೋಡ್ ಇದು ಬಾಗಲಕೋಟೆನ ಪೂರ. ಇದು ಒಂದು ಗಾಡಿ ಬಾಗಲಕೋಟೆ. ಒಟ್ಟ ಟೋಟಲ್ ಈಗ 4 ಗಾಡಿ ಬಾಗಲಕೋಟೆ. ಇದು ಒಂದು, ಅದೊಂದು ರಂಜಾನದೊಂದು, ಇದು ನಮ್ಮದೊಂದು, ಇನ್ನೊಂದು ಅದೊಂದು ಕ್ಯಾಂಟ್ರ್ ದೊಡ್ಡದು, ಇಂಥ ದೊಡ್ಡ ಕ್ಯಾಂಟ್ರ್ ಆಗೈತಿ, ಅದು ಬಾಗಲಕೋಟೆ ಪೂರ. ಎಷ್ಟಾಗೈತಪ್ಪ ಅಂದ್ರೆ 8 ಗಂಟೆ ಆಗೈತಿ. ನಮ್ಗೆ ಈಗ ಬಂದೈತಿ ಗಾಡಿ ಲೋಡಿಂಗಿನ ಬಿಲ್ ಎಲ್ಲ ಗಾಡಿದು. ನಮ್ಮ ಗಾಡಿ ಬಿಲ್ ಇಲ್ಲಿ ತೊಗೊಂಡೇನಿ. ಮೆಹಬೂಬ್ ಅನ್ನೊಂದು ಬಂದೈತಿ, ರಂಜಾನೊಂದು ಬಂದೈತಿ ಬಿಲ್. ಈಗ ಸೀದಾ ಡೀಸೆಲ್ ಹಾಕ್ಸೋನು. ಡೀಸೆಲ್ ಹಾಕ್ಸಿ ನಾಳೆ ಬೆಳಿಗ್ಗೆ 8 ಗಂಟೆಗೆ ಖಾಲಿ ಮಾಡ್ತೀನಿ ಅಂದ್ರೆ ಹೋಗ್ಬೇಕಲ್ಲಿ. ನಮ್ಮ ಗಾಡಿ ಒಳಗೆ 3 ಪಾಯಿಂಟ್ ಐತಿ ಡೀಸೆಲ್. ಈಗ ಭಾಳ ಅಂದ್ರೆ 1500 ರೂಪಾಯಿ ಡೀಸೆಲ್. ಆತ 1500 ರೂಪಾಯಿ. 16 ಲೀಟ್ರು 89 ಬಂದೈತಿ. Welcome back to my channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ. ಎಲ್ಲಿಗಪ್ಪ ಅಂದ್ರೆ ಬಾಗಲಕೋಟೆ ಅಂತ ಲೋಡ್ ಮಾಡೀವಿ ನಾವು. ಆದ್ರೆ ನಿನ್ನೆ ಪಾರ್ಟಿ ಫೋನ್ ಹಚ್ಚ ಮ್ಯಾಗ ಗೊತ್ತಾತ ನಮ್ಮ ಗಾಡಿ ಬಾಗಲಕೋಟೆ ಅಲ್ಲ ಅಂತ ಹೇಳಿ. ಇದು ಬಾಗಲಕೋಟೆ ಡಿಸ್ಟಿಕ್ ಅಂತ ಇಳಕಲ್ಲಿಗೆ ಹೋಗ್ಬೇಕಂತ ಗಾಡಿ ಪೂರ ಮಾಲ ಎರಡು ಗಾಡಿ ನಂದು ರಂಜಾನಂದ. ಈಗ ಎಲ್ಲಿದೇನಪ್ಪ ಅಂದ್ರೆ ಬೆಳಗ್ಗೆನ 3 ಗಂಟೆಗೆ ಮನೆಗೆ ಬಿಟ್ಟೀನಿ. ಈಗ ಕರೆಕ್ಟ್ 4 ಗಂಟೆ ಆಗೈತಿ. ನವಲ್ಗುಂದಾಗ ನಿಂತೀನಿ. ರಂಜಾನು ಬರಾಕತ್ತಾನ, ಅದಕ್ಕೆ ನಿಂತೀನಿ. ಇಲ್ಲೇ ಒಂದೊಂದು ಚಹಾ ಕುಡ್ದು ಹೋದ್ರಾತಂತೇಳಿ ನಿಂತೇವಿ. ಇಲ್ಲೇ ಐತಿ ನೋಡ್ರಿ, ಇದು ನವಲ್ಗುಂದ ಬಸ್ ಸ್ಟ್ಯಾಂಡ್. ಇಲ್ಲೇ ಚಾದ ಅಂಗಡಿ ಐತಿ, ಇಲ್ಲೇ ಚಹಾ ಕುಡ್ದು ಈಗ ನಾನು ರಂಜಾನ್ ಹೋಗ್ತೀವಿ. ರಂಜಾನ್ ಬರೋ ಮಟ ನಿಂತೀನಿ ಈಗ ಅದರ ಸಂಬಂಧ. ರಂಜಾನು ಬಂದ, ಈಗ ರಂಜಾನು ಬಂದ, ಹಗ್ಗ ಚೆಕ್ ಮಾಡತ್ತಾನ ಅವನು ಅವ್ನ ಗಾಡಿದೆ. ನಮ್ಮ ಗಾಡಿ ನೋಡ್ರಿ ಈ ಟೈಪ್ ಲೋಡ್ ಆಗೈತಿ ಪೂರ. ಅವನು ಬಂದಾನ ಹುಲಿ. ನಿಮ್ಮ ಹಗ್ಗ ಬರೋಬ್ಬರ ಅದಾವ, ಅದಕ್ಕೆ ಇಲ್ಲೇ ನಿಂತೀವಿ. ಇಲ್ಲೇ ಒಂದೊಂದು ಚಹಾ ಕುಡ್ದು ಹೋಗ್ತೀವಿ ಈಗ ಸೀದಾ. ಸೀದಾ ಚಹಾ ಗೀ ಕುಡಿದು ಬಿಟ್ಟಾರೆ. ಈಗ ಎಲ್ಲಿದಪ್ಪ ಅಂದ್ರೆ ರೋಣ ಸಮೀಪದೇವಿ. ರಂಜಾನ ಮುಂದೆ ಹೊಂಟಾನ, ರಂಜಾನ್ ಮುಂದೆ ಹೊಂಟಾನ, ನಾ ಇನ್ನೂ ನಿಂದದೇನಿ. ನೋಡ್ರಿ ಕರೆಕ್ಟ್ ನಾವು ಬರೋದಕ್ಕೆ ರೈಲ್ವೆ ಗೇಟ್ ಓಪನ್ ಆತ. ಟ್ರೈನ್ ಹೋತಿಗ ಇಲ್ಲಿಂದ ಜಸ್ಟ್ ಈ ಸೈಡ್ ಹೊಂಟೈತಿ. ರಂಜಾನ ಮುಂದದಾನ. ಫೈನಲ್ ಆಗಿ ಈಗ ರೋಣ ರೀಚ್ ಆಗೀವಿ. ಇಲ್ಲಿಂದ ನೆಕ್ಸ್ಟ್ ಗಜೇಂದ್ರಗಡ, ಗಜೇಂದ್ರಗಡದಿಂದ ಇಳಕಲ್ ಹಂಗೆ ಹೋಗ್ಬೇಕು. ಅದ್ರ ಸಂಬಂಧ ರೋಣದ ಮ್ಯಾಗ ಹೊಂಟೇವಿ ಈಗ.
ನಾನೇ ಮೊನ್ನೆ ಬಂದಿದ್ಯಲ್ಲ ತುಂಬ್ಕೊಂಡು, ಇಲ್ಲಿ ಬಂತು ನೋಡ್ರಿ ಟ್ಯಾಕ್ಟರ್. ಹಿಂಗೆ ಹೋಗ್ಬೇಕು ಗದಗಿಗೆ. ಮೊನ್ನೆ ಗುಲ್ಬರ್ಗದಿಂದ ತುಂಬ್ಕೊಂಬಂದಾಗ ಈ ಕಡೆ ಹೋಗಿದ್ದೆ ನಾನು. ಈಗ ನಾವು ಸೀದಾ ಹೋಗ್ಬೇಕು. ರೋಣ ಸಿಟಿ ಒಳಗೆ ಅದೇವಿ ಈಗ. ಇಲ್ಲಿ ನೋಡ್ರಿ ಜಾತ್ರೆ ಆಗೈತಿ. ಈಗ ಜಾತ್ರೆ ಸೀಸನ್ ಅಲ್ಲ, ಬರೀ ಬರೀ ಜಾತ್ರೆನ ಭಾಳ ಆಕ್ಕಾವ ಈಗ. ಇವು ನೋಡ್ರಿ ಗಾಡಿ ಎಷ್ಟೆಷ್ಟು ದೊಡ್ಡ ಅದಾವ ಇವೆಲ್ಲ ಫ್ಯಾನಿನ ಗಾಡಿ. ಒಬ್ಬರು ಬಂದ್ರ ಅಂದ್ರೆ ಪೂರಾ ರೋಡ ಬಂದ. ಯಾಕ ಈಗ ಅವ್ರ ಪಾಯಿಂಟಿಗೆ ಕರೆಕ್ಟ್ ಬಂದಾರ. ಇಲ್ಲಿಕಂದ್ರೆ ನಮ್ಮನ್ನವ್ರು ಎಲ್ಲಾರ ಸೈಡ್ ಹಾಕಿ ನಿಂದ್ರಿಸಿ ಆಮ್ಯಾಗ ಹೋಗ್ತಿದ್ರು ಈಗ ಅವ್ರು. ಪೂರ ನೋಡ್ರಿ ಎಂತ ಎಂತ ದೊಡ್ಡ ದೊಡ್ಡ ಗಾಡಿ ಅದಾವ ಇವು. ನೋಡ್ರಿ ಪೂರಾ ಪ್ಯಾನಿಂದ ಇದು, ಕರೆಂಟ್ ಪ್ಯಾನಿಂದ ಹೊಲ್ದಾಗ ಅದು ನಿಂದ್ರಿಸಿರ್ತಾರಲ್ಲ ಅದ್ರದ್ದು ಇದು. ನೋಡ್ರಿ ಇನ್ನೂ ಭಾಳ ಅದಾವ ಗಾಡಿ, ಇನ್ನೂ ಎರಡು ಮೂರು ಇರ್ಬೋದು. ಇಲ್ಲ ಆದ್ವು ಈಗ. ಇವು ಗಾಡಿ ಕಾರ್ ಗೀರ್ ಎಲ್ಲ ಅದಾವಲ್ಲ, ಅವ್ರ ಹಿಂದೆ ಮುಂದೊಂದು ಕಾರ ಹಿಂದೊಂದು ಕಾರ ಅವ್ರಿಗೆ ಹಂಗೆ ಕರ್ಕೊಂಡು ಹೋಗ್ತಾರ. ಯಾಕಂದ್ರೆ ಅವ್ರಿಗೆ ಒಂದು ದಿನಕ್ಕೆ ಲಿಮಿಟ್ 50 ಕಿಲೋಮೀಟ್ರ್ 60 ಕಿಲೋಮೀಟ್ರ್ ಅಷ್ಟೇ ಇರ್ತೈತಿ, ಅಷ್ಟೇ ಓಡಿಸ್ತಾರ ಅವ್ರ ಗಾಡಿ, ಅಂತ ದೊಡ್ಡ ಗಾಡಿ. ಈಗ ಗಜೇಂದ್ರಗಡ ರೀಚ್ ಆದ್ವಿ. ಇಲ್ಲಿಂದ 4 ಕಿಲೋಮೀಟರ್ ಐತಿ ಇನ್ನು ಇಳಕಲ್. ಫೈನಲ್ ಆಗಿ ಇಳಕಲ್ ರೀಚ್ ಆಗೀವಿ ಈಗ. ಈಗ ಅಂಗಡಿ ಕಡೆ ಹೋಗ್ಬೇಕು. ಅಂಗಡಿಯವ್ರಿಗೆ ಫೋನ್ ಹಚ್ಚಿರ ಫೋನ್ ಅದಾತಿಲ್ಲ ಅವ್ರ, ಅದಕ್ಕೆ ಮ್ಯಾಪ್ ಹಾಕೀವಿ. ಮ್ಯಾಪ್ ಹಾಕೊಂಡು ಸೀದಾ ಹೋಗ್ಬೇಕು. ಇಲ್ಲಿಂದ 1 ಕಿಲೋಮೀಟ್ರ್ ಅಂತ ತೋರ್ಸತೈತಿ. ಬರ್ರಿ ಹೋಗೋಣ. ಅಂಗಡಿ ಕಡೆ ಹೊಂಟೇವಿ ಈಗ. ಫೈನಲ್ ಆಗಿ ಅಂಗಡಿ ಕಡೆ ಬಂದೇವಿ. ಹೊಸಾದು ಇರ್ಬೋದು ಇದು. ಇಲ್ಲಿ ಐತಿ ನೋಡ್ರಿ ಡ್ಯೂರೋಫ್ಲೆಕ್ಸ್ ಏನೇನೋ ಐತಿ. ಇಲ್ಲೇ ಹೊಸ ಇರ್ಬೇಕು ಇವ. ಫೋನ್ ಹಚ್ಬೇಕು ಈಗ ಅವ್ರಿಗೆ. ಓ ಇಲ್ಲಿ ಅಂಗಡಿ ಕಡೆ ಬಂದಿದ್ವಿ. ಅವ್ರ ಇದಲ್ಪ ನಮ್ದು ಅಲ್ಲಿ ಬೋರ್ಡ್ ಹಾಕೀವಿ, ಅಲ್ಲಿ ಬಾ ಅಂತಂದಾರ. ಮತ್ತೀಗ ಅಲ್ಲಿ ಹೊಂಟೇವಿ ಈಗ. ಇಲ್ಲೇ ಬಾಜುನೇ ಐತೆ ಅದು, ಅಲ್ಲಿ ಹೋಗ್ಬೇಕು. ಇಲ್ಲೇ ಐತಿ ನೋಡ್ರಿ, ರಂಜಾನ ಬಂದಿರ್ತಾನ ಇಲ್ಲಿ. ನಾವು ಇಲ್ಲಿ ಬಂದೀವಿ. ಇದು ವರ್ಧಮಾನ್ ಫರ್ನಿಚರ್, ಇಲ್ಲಿ ಬರ್ಬೇಕಂತ. ಇಲ್ಲಿ ಇದು ಹೊಸದೈತಿ ಬಿಲ್ಡಿಂಗ್, ಎಲ್ಲಿ ಖಾಲಿ ಮಾಡ್ತಾರೋ ಗೊತ್ತಿಲ್ಲ ನಮಗೆ ಪೂರ. ನೋಡೋಣ. ಫೋನ್ ಹಚ್ಚಿದ್ವಿ ಅವ್ರಿಗೆ, ಬರ್ತೀನಿ ಅಂತ ಅಂದಾರ. ನಮ್ಮ ರಂಜಾನ ಹಚ್ಚಿ ಮಾತಾಡೋಣ ಈಗ ಅವ್ರಿಗೆ. ಥಂಡಿ ಮಾತ್ರ ಮುಕ್ಕುಳರಂಗೈತಿ, ಅದಕ್ಕೆ ಗಾಡಿ ಬಿಟ್ಟು ಹಿಡ್ಕೊಳ್ವಿ. ನೋಡೋಣ ಈಗ ಏನಾಕೈತಿ. ಗಾಡಿ ತಂದು ನಾವು ಮತ್ತೆ ಈ ಕಡೆ ಹಚ್ಚೀವಿ. ಈಗ ಅವ್ರು ಮತ್ತೆ ಆ ಕಡೆನ ಆತಾರಂತೆ.
ಮತ್ತೀಗ ಆ ಕಡೆ ಹೋಗ್ಬೇಕು. ಆ ಕಡೆ ಹೋಗಿ ಹಚ್ಚಿ ಆ ಕಡೆ ಅನ್ಲೋಡ್ ಮಾಡ್ತಾರ ಏನೋ ಗೊತ್ತಿಲ್ಲ. ಒಟ್ಟು ಆ ಕಡೆ ಹೋಗುನಿಗೆ ಹೋಗಿ ಏನು ಮಾಡ್ತಾರೆ ನೋಡೋಣ. ಡಬಲ್ ಬರೀ ಡಬಲ್ ಡಬಲ್ ಕೆಲಸ ನಮ್ದು. ನಾವು ಒಂದೇಕ ಕರೆಕ್ಟ್ ಬಂದು ಹಚ್ಚಿದ್ವಿ ಗಾಡಿ. ಅಲ್ಲಿ ಹಿಂದೆ ಗುಡಾನ ಅಂತೇಳಿ ಪಾಪ ಬೇರೆ ಗಾಡಿ ಯಾರು ಹೇಳಿದ್ರು ಒಬ್ರು ಟಾಟಾ ಶೇರ್ ಅವ್ರು, ಇಲ್ಪ ಇಲ್ಲಿ ತೊಗೊಂಬರ್ರಿ ಅಂತಂದ್ರೆ ಇಲ್ಲಿ ತಂದು ಕೂಡಲೇ ಮತ್ತೆ ಈಗ ಇಲ್ಲಿ ಬ್ಯಾಡ್ರಿ ಅಲ್ಲೇ ಬರ್ರಿ ಅನ್ನಂತಾರೆ. ಏನು ಮಾಡ್ತೀರಿ, ಹಿಂಗಿರ್ತ. ನಾವು ಕರೆಕ್ಟ್ ಇಲ್ಲೇ ಬಂದು ಹಚ್ಚಿದ್ವಿ ಗಾಡಿ. ಅವ್ರು ಮತ್ತೆ ನಮಗೆ ಆ ಕಡೆ ಬಾ ಅಂತಂತಂದ್ರೆ ಆ ಕಡೆ ಬಂದ್ವಿ. ಆ ಕಡೆ ಬಂದ್ರೆ ಮತ್ತೆ ಈ ಕಡೆ ಬಾ ಅಂತಾರೆ, ಈ ಕಡೆ ಬಂದೀವಿ. ಮತ್ತೆ ಈಗ ಹೊಡಿತಾರೆ ನಮ್ಮನ್ನ ಇಲ್ಲಿ ಒಳ ಮಳ ಅಲ್ಲಿ ದವಾಖಾನ್ಯಾಗ ಹೋಗಿ ಗೋಳಾಡ್ಸಾತಾರ. ಖಾಲಿ ಮಾಡ್ರ ಬಂದಾರ, ಇವ್ರ ಖಾಲಿ ಮಾಡ್ತಾರೆ ಗಾಡಿ ನಮ್ದು. ಇನ್ನೇನು ಇನ್ನೂ ಯಾರು ಬರ್ಬೇಕು ಅನ್ನೋ ಗೊತ್ತಿಲ್ಲ. ಮಾತಾಡಕತ್ತಾನ ಅವ್ರು ಕೂಡ. ಅವ ಮಾತಾಡಿದ ಅಂದ್ರೆ ಮೊದ್ಲು ಅವನ ಗಾಡಿ ಖಾಲಿ ಮಾಡಿಸ್ಬೇಕು. ಒಂದೇಕ ನಮ್ಮ ಗಾಡಿ ಖಾಲಿ ಮಾಡ್ತಾರಂತೆ, ಯಾಕಂದ್ರೆ ಬಾಕ್ಸ್ ಐಟಮ್ ಇದ್ದಿದ್ದಕ್ಕೆ. ಅದಕ್ಕೆ ರಂಜಾನ್ ನಿಂತು ತೊಗೊಳತಾನೆ. ನಾವು ಹಚ್ಬೇಕು ಖಾಲಿ ಮಾಡಕ್ಕೆ. ಈಗ ಅಂದ್ರೆ ಈಗ ಓಪನ್ ಮಾಡಕತ್ತಾರ, ನಮ್ಮ ಗಾಡಿನ ಖಾಲಿ ಮಾಡ್ತಾರಂತೆ. ಅದಕ್ಕೆ ಪೂರ ಹಗ್ಗದು ತಾಡ್ಪಾಲ್ ಎಲ್ಲ ಹುಚ್ಚೇನಿ ತೆಗ್ಯಾತಾರ ಸಟ್ರಸ್. ರಂಜಾನ್ ಗಾಡಿ ಆಮ್ಯಾಗ ಮಾಡ್ತಾನೆ ಅಂದಾರ. ಶೋರೂಮ್ ಇದು ಹೊಸದ, ಇದ ಫಸ್ಟ್ ಟೈಮ್ ಇಲ್ಲಿ ನಾವು ಬಂದಿದ್ದೀಗ ನೀಲ್ಕಮಲ್ ಮಟ್ರಲ್ ತೊಗೊಂಡು. ಹೊಸದು ಹೊಸದು ಖಾಲಿ ಮಾಡಾಕತ್ತೀವಿ. ರಂಜಾನ್ ಮ್ಯಾಗತ್ ಕೊಡತಾನ, ಖಾಲಿ ಮಾಡಾಕತ್ತೀರ. ಏ ಅದಿರಿ, ನೀವು ಬಂದಿರಿ. ಐತಿ ಐತಿ, ಏ ಬಂದೈತ್ರಿ, ತಡ್ರಿ ತಡ್ರಿ, ಅಷ್ಟೇ ನಿಂದ್ರ ಹಂಗಾರೆ. ಹಾಂ, ಹಾಕ್ತೀನಿ ನೋಡ್ರಿ. ನಮ್ಮ ಗಾಡಿ ಪೂರ ಖಾಲಿ ಮಾಡಿದ್ವಿ. ನಾನು ರಂಜಾನ್ ಕೊಟ್ಟಿವ್ರಿಗೆ ಮಟ್ರಲ್ಲ, ಅವ್ರು ತೊಗೊಂಡು ತೊಗೊಂಡು ಒಳಗೆ ಇಟ್ಕೊಂಡಾರ. ರಂಜಾನ್ ಗಾಡಿ ಇಲ್ಲಿ ಖಾಲಿ ಮಾಡಕತ್ತಾರ, ಬೇರೆ ಕಡೆ ಗುಡಾನ ಕಡೆ. ನಮ್ಮ ಗಾಡಿ ಅಲ್ಲಿ ಅಂಗಡಿ ಖಾಲಿ ಮಾಡಿದ್ರು, ಇನ್ನು ಗಾಡಿ ಇಲ್ಲಿ ಖಾಲಿ ಮಾಡತ್ತಾರ. ಮಾಡಾಕತ್ತೀವಿ, ಚೆಕ್ ಮಾಡ್ಕೊಂಡು ಮಾಡ್ಕೊಂಡು ಇಳ್ಸಾತಾರ. ಇನ್ನೂ ಅರ್ಧ ಗಾಡಿ ಇದು ರಂಜಾನ್ ಖಾಲಿ ಮಾಡೋದು. ಇವರು ಚೆಕ್ ಮಾಡತ್ತಾರ ಸರ್. ಆ ವಾರ ಹೋಗ್ಯಾತ. ಇದು ಗಾಡಿ ಆತು ಖಾಲಿ ಪೂರ. ಇದು ಗಾಡಿ ಖಾಲಿ ಆತು. ಇದೊಂದು ಬಂಡಲ್ ಆದ್ರೆ ಎಲ್ಲ ಇಲ್ಲಿ ಒಳಗಡೆ ಆತಾರ ಇವರು. ರಂಜಾನ್ ಗಾಡಿನೂ ಖಾಲಿ ಆತ. ಇಬ್ರು ಹೊಂಟೇವಿ ಈಗ. ಹೋಗಿ ನಮ್ಮ ಗಾಡಿ ತಗೋಬೇಕು, ನಮ್ಮ ಗಾಡಿ ತೊಗೊಂಡು ಹೋಗ್ಬೇಕು. 7 ಗಂಟೆಗೆ ಬಂದೇವಿ ನಾವು ಇಲ್ಲಿ. ಟೈಮ್ ಈಗ ಕರೆಕ್ಟ್ 10:30 ಆತ. ಹುಬ್ಳಿ ಗಾಡಿಯಾರ ಅದಾರಲ್ಲ. ಫುಲ್ ಟ್ರಾಫಿಕ್ ಆತು ನೋಡಪ್ಪ. ಮುಂಜಾನೆ 7ಕ್ಕೆ ಬಂದ್ರೆ 10:30 ಮಟ ಆತು ನಮ್ದು.
ಒಂದೇ ಗಾಡಿ ಆಗಿದ್ರೆ ಖಾಲಿ ಮಾಡ್ಕೊಂಡು ಹೋಗ್ತಿದ್ವಿ.
ಖಾಲಿ ಮಾಡ್ತಿದ್ದು ಬಿಡ, ಒಂದ ಗಾಡಿ ಆದ್ರೆ ಮತ್ತೆ.
ಈಗ ಹಂಗ ಗೊತ್ತಾಗಮಟ ಅಷ್ಟ.
ಅಲ್ಲಿಂದ ಸೀದಾ ಈಗ ನಮ್ಮ ಗಾಡಿ ಕಡೆ ಬಂದೀವಿ. ನಮ್ಮ ಗಾಡಿನ ತಗೋಬೇಕು ಹಗ್ಗ.
ಲಾಕ್ ಮಾಡ ಮೊದಲ, ತಿಂದು ಬರೋಣ.
ಲಾಕ್ ಮಾಡೋಂತಡಿ, ಲಾಕ್ ಮಾಡಿ ನಾಷ್ಟ ಮಾಡಿ ಬರೋಣ. ನಾಷ್ಟ ಮಾಡಕ್ಕೆ ಬಂದೀವಿ ಈಗ. ಇವತ್ತಿನ ನಾಷ್ಟ ಪಲಾವ್ ತೊಗೊಂಡಿವಿ ನಾನು ರಂಜಾನೆ. ಪಲಾವ್ ತಿಂದು ಮತ್ತು ದಾಸಿ ಹೇಳೀವಿ ಈಗ. ನಾಷ್ಟ ಗಿಷ್ಟ ಅದು ಎಲ್ಲ ಆತ. ಈಗ ಟೈಮ್ ಎಷ್ಟಾಗೈತಪ್ಪ ಅಂದ್ರೆ 11 ಗಂಟೆ ಆಗೈತಿ. ಈಗ ಬಿಡಾತೀವಿ ನಾವು ಇಲ್ಲಿಂದ. ಮೇನ್ ಮಾರ್ಕೆಟ್ ಒಳಗೆ ಅದೇವು ನಾವು ಇಳ್ಕಲ್ನಾಗ ಈಗ. ರಂಜಾನ ಮತ್ತೆ ಮುಂದೆ ಹೊಂಟಾನ, ಯಾಕಂದ್ರೆ ಅವಂದ ಗಾಡಿ ಹಿಂದಿತ್ತಲ್ಲ, ಅದಕ್ಕೆ ಅವ ಬಳಸ್ಕೊಂಡು ಹೊಂಟಾನ.
ನೋಡ್ರಿ, ಬರೀ ಕಲ್ಲ, ಪೂರ ಕಲ್ಲ ಇದೆ. ಇದಕ್ಕೆ ಎಳಕಲ್ಲು ಅನ್ನೋದು. ಪೂರ ಗ್ರಾನೈಟ್ ರೆಡಿ ಆಕತಿ ಇಲ್ಲಿ ಪೂರ. ನೋಡ್ರಿ ಇಲ್ಲಿ ಕಲ್ಲೆಲ್ಲ ಹೆಂಗೆ ಎಲ್ಲ ಬ್ಲಾಸ್ಟ್ ಮಾಡಿದ್ದು ಅಷ್ಟು ಪೂರ. ಈಗ ಎಲ್ಲಿದೇವಪ್ಪ ಅಂದ್ರೆ ಗಜೇಂದ್ರಗಡ ರೀಚ್ ಆಗೀವಿ. ಇಲ್ಲಿಂದ 100 ಕಿಲೋಮೀಟ್ರ್ ಹುಬ್ಳಿ. ಆದ್ರೆ ನವಲ್ಗುಂದ ಏನೋ ಸ್ಟ್ರೈಕ್ ಐತಂತೆ, ನವಲ್ಗುಂದ್ ಬಂದ್ ಮಾಡ್ರ ಅಂತ ಹೇಳತ್ತಾನ ವಿರೂಪಾಕ್ಷನ. ಯಾಕಂದ್ರೆ ಅವ ಬಾಗಲಕೋಟೆಗೆ ಹೋಗಿದ್ದ, ಅದ್ರ ಸಂಬಂಧ ನೋಡ್ಕೊಂಡು ಹೋಗ್ಬೇಕು ಈಗ ಅಲ್ಲಿ ಕೇಳಿ. ಎಷ್ಟು ದೂರ ಆತು ಈಗ ಬರಾಕತ್ತೆ. ಬರೀ ಜೆಂಡಾ ನೋಡ್ರಿ, ಕೇಸರಿ ಬಿಳಿ ಹೆಸರು ಎಷ್ಟು ಮಸ್ತ್ ಹಾಕ್ಯಾರ. ಎಂಟ್ರೆನ್ಸ್ ಇಂದ ಹೊಳ್ಳಿ ಸಿಟಿ ಬಿಟ್ಟು ಹೊರಗೆ ಹೋಗೋ ಮಟನ್ ಹಾಕ್ಯಾರ ಹಿಂಗೆ. ಈಗ ರೋಣಕ್ಕೆ ರೀಚ್ ಆದ್ವಿ. ಇದು ರೋಣ, ಇದು ರೈಟ್ ಐತಲ್ರಿ ಇದು. ಈ ಕಡೆಂತ್ರ ಮೊನ್ನೆ ಬಾದಾಮಿಂದ ಬಂದಿದ್ದೆ, ಈ ರೋಡಿಂದ ಬಾದಾಮಿಂದ ಬಂದು ಹಿಂಗೆ ಸೀದಾ ಹೋಗಿ ಅಲ್ಲಿ ಹೋಗಿ ಲೆಫ್ಟ್ ಹೊಳಿದ್ದೆ ಗದಗಿಗೆ. ಅವತ್ತು ಗುಲ್ಬರ್ಗದಿಂದ ತುಂಬ್ಕೊಂಬಂದಿದ್ದೆಲ್ಲ ಅವತ್ತು. ಇಲ್ಲೇ ಅದ, ಇಲ್ಲೇ ಲೆಫ್ಟ್ ಹೊಡೆದ್ರೆ ಸೀದಾ ಗದಗ ಹೋಗತಿ. ಈ ಅಶೋಕ್ ಲೇಲ್ಯಾಂಡ್ ಬಂತಲ್ಲ ಇಲ್ಲೇ, ಹಿಂಗೆ ಲೆಫ್ಟ್ ಹೋದ್ರೆ ಗದಗ. ನಾವು ಈ ಕಡೆ ಸೀದಾ ಹೋಗ್ಬೇಕು, ಸೀದಾ ನವಲಗುಂದ ಹುಬ್ಳಿ ಹೋಗತಿ. ಎಲ್ಲ ಕಡೆ ಬರೀ ಜಾತ್ರೆನೇ. ಈ ಗುಡಿದು ಜಾತ್ರೆ ಆಕತಿ, ಆದ್ರೆ ಭಾಳ ಇಲ್ಲೆಲ್ಲ ರೋಡ ಬಂದಿರ್ತೈತೆ ಅವಾಗ ಪೂರ. ಈಗ ಎಲ್ಲಿದೇವಪ್ಪ ಅಂದ್ರೆ ಈಗ ಇನ್ನೂ ನವಲಗುಂದ 10 ಕಿಲೋಮೀಟ್ರ್ ಐತಿ. ಯಾವ ಗಾಡಿ ಅಂತೂ ಭಾಳ ಬರಾತಿಲ್ಲ ಮುಂದೆ. ನೋಡ್ಬೇಕು ಈಗ ಅಲ್ಲಿ ಹೋಗಿ ಬಂದ್ ಐತಂತ ಅಂದ ವಿರೂಪಾಕ್ಷಣ್ಣ. ಅದಕ್ಕೆ ನೋಡೋಣ ಈಗ. ಇನ್ನು ಬರೀ 10 ಕಿಲೋಮೀಟ್ರ್ ಐತಿ. ರಂಜಾನ್ ಹಿಂದೆ ಬರತ್ತಾನ ಈ ಸಲ. ಈಗ ಅದ ಒಂದು ಬಸ್ ಬಂತ. ಬಸ್ಸಿನ ಬೋರ್ಡ್ ರೋಣ ನವಲ್ಗುಂದಿದೆ. ಹುಬ್ಳಿ ಬಸ್ ಅದು ಏನು ಬರಾಕತ್ತೆ ಇಲ್ಲ ಈ ಕಡೆ ಹಸಿ. ನೋಡೋಣ ಈಗ. ಬರೇ ರೋಣ ನವಲ್ಗುಂದ ಇವ ಎರಡ ಬಸ್ ಬಂದಾವ ಈಗ. ಫೈನಲ್ ಆಗಿ ನವಲ್ಗುಂದಕ್ಕೆ ಬಂದ್ವಿ, ಆದ್ರೆ ನವಲ್ಗುಂದ ಬಂದ್ ಐತಿ. ಎಲ್ಲ ಈ ಕಡೆ ಹಸಿ ಹೋಗ್ಬೇಕಂತ ಅಂತದೈತಿ ಗಾಡಿ ಪೂರ. ಅದಕ್ಕೆ ಈ ಕಡೆ ಲೆಫ್ಟ್ ಹೊಡಿಬೇಕು. ವಿರೂಪಾಕ್ಷಣ್ಣ ಹೇಳ್ದಂಗೆ ಕರೆಕ್ಟ್ ನವಲ್ಗುಂದ ಬಂದ್ ಐತಿ. ಅಲ್ಲಿ ರೈತರ ಸ್ಟ್ರೈಕ್ ಐತಿ ಏನ, ಅದ್ರ ಸಂಬಂಧ ಈಗ ಹಿಂಗೆ ಬೇರೆ ಕಡೆ ಹಚ್ಬಿಟ್ರ. ಇಲ್ಲೇ ನವಲ್ಗುಂದಾಗ ಇದು ಅಂದ್ರೆ ರೌಂಡ್ ಹಾಕಾಕತ್ತಿದೆ, ಏನು ಮಾಡಕ್ ಬರಂಗಿಲ್ಲ ಈಗ ಒಂದೊಂದು ದಿನ. ಈಗ ಹಿಂಗೆ ಈಗ ಮೂರನೇ ಸಲ ನನಗೆ ಇದು ಬಂದಾಗಿದ್ದೆ, ಹಿಂಗೆ ಹಿಂಗೆ ಹೊಂಟಿದ್ದೆ ನಾನು. ಮೂರನೇ ಸಲ ಇದು ನಾ ಹೊಂಟಿದ್ದೆ. ಅವಾಗ ಯೂಟ್ಯೂಬ್ ಅದು ಏನು ಮಾಡ್ತಿದ್ದಿಲ್ಲ. ನೋಡ್ರಿ ಇಲ್ಲಿ, ಇದು ಮೊದ್ಲ ಸಿಂಗಲ್ ರೋಡ್, ಅಪೋಸಿಟ್ ಗಾಡಿನೂ ಬರ್ತಾವೆ, ಎಲ್ಲ ಕಡೆ ಬರ್ತಾವೆ. ಟ್ರಾಫಿಕರ ಭಾಳ ಆಕತಿ ಇಲ್ಲಿ. ಯಾಕಂದ್ರೆ ನಡು ಊರು ಊರಾಗ ಆಸೆ ಹೋಗ್ಬೇಕು ಈಗ.
ರಂಜಾನು ಹಿಂದೆ ಬರತ್ತಾನ, ಮುಂದೂ ಗಾಡಿ ಬರಾಕತ್ತಾವ, ಅವ್ರಿಗೆ ಜಾಗ ಇಲ್ಲ, ಅದ್ರ ಸಂಬಂಧ ಟ್ರಾಫಿಕ್ ಆಗೈತಿ ಈಗ ಇದು. ನೋಡ್ರಿ ಇಲ್ಲಿ ಸಿಂಗಲ್ ರೋಡ್ ಐತಿ ಮೊದ್ಲು. ಈ ಮೇನ್ ರೋಡಿಗೆ ಬರಾಕ ಹಿಂಗೆ ಹೋದ್ರೆ 2 ಕಿಲೋಮೀಟ್ರ್ ಐತಿ ಬರೀ ನವಲ್ಗುಂದ. ನಾವು ರೌಂಡ್ ಹಾಕೀವಿ ಒಂದು 10 ಕಿಲೋಮೀಟ್ರ್ ಹಿಂಗೆ ಹಾಸಿ. ಏನು ಮಾಡ್ತೀರಿ, ಸ್ಟ್ರೈಕ್ ಐತಿ ಇಲ್ಲಿ. ಅಮಿತ್ ಶಾ ಏನ ಅಂಬೇಡ್ಕರ್ ಅವ್ರ ಗಾಂಧಿ ಸಂಬಂಧ ಸ್ಟ್ರೈಕ್ ಮಾಡ್ರ. ದೊಡ್ಡ ಗಾಡಿ ಅದು ಎಲ್ಲ ಯಮ್ನೂರಿಗೆ ಸ್ಟಾಪ್ ಮಾಡ್ರ ನೋಡ್ರಿ ಇಲ್ಲಿ. ಸಣ್ಣ ಗಾಡಿ ಅಷ್ಟೇ ಬಿಡಾತ್ತಾರ. ಎಲ್ಲ ಗಾಡಿ ಪೂರ ಅಲ್ಲಿ ಕೆಳಗೆ ಪಾರ್ಕಿಂಗ್ ಆಗ್ಯಾವ. ಯಾವ ಗಾಡಿನೂ ಬಿಟ್ಟಿಲ್ಲ, ಎಲ್ಲ ಇಲ್ಲೇ ಸ್ಟಾಪ್ ಮಾಡ್ಸ್ಯಾರ. ಪೂರ ಎಲ್ಲ ಗಾಡಿ ಕೆಳಗದಾವ ಯಮ್ನೂರಾಗ. ಇವತ್ತು ಸಾಯಂಕಾಲ ಮಟ್ಟ ಅದು ನೋಡ್ರಿ, ಪೂರ ಎಲ್ಲಿ ನೋಡ್ತೀರಿ ಅಲ್ಲಿ ಮಟನ ಗಾಡಿನ. ಸೀದಾ ಹೋದ್ರೆ ಹುಬ್ಳಿ 8 ಕಿಲೋಮೀಟ್ರ್. ಆದ್ರೆ ನಾವು ಸೀದಾ ಹೋಗಲ್ಲ, ಸಿಟಿ ಒಳಗೆ ಹೋಗೋದ ಬಿಟ್ಬಿಟ್ಟೆ ನಾವು. ಈಗ ರಿಂಗ್ ರೋಡ್ ಆದ್ಮ್ಯಾಗ ಸೀದಾ ಇಲ್ಲೇ ಲೆಫ್ಟ್ ಹೊಡಿತೀವಿ. ಸೀದಾ ಲೆಫ್ಟ್ ಹೊಡೆದ್ಕೊಳ್ಳಿ ಇಲ್ಲಿಂದ 10 ಕಿಲೋಮೀಟ್ರ್ ಐತೆ ನಮ್ಮ ಡಿಪೋ. ಡಿಪೋಗೆ ಹೋಗೋಣ ಈಗ, ಯಾಕಂದ್ರೆ ಇವತ್ತು ಮಂತ್ ಎಂಡಲ್ಲ, ಇವತ್ತು ಲೋಡಿಂಗ್ ಹಾಕೋ ನಮ್ಮ ಡಿಪೋದಾಗ. ಇದು ನೋಡ್ರಿ ರಿಂಗ್ ರೋಡ್ ಪೂರ ಎರಡು ಹೌದು, ಅದು ಬಾಜು ಕಾಣತೈತಲ್ಲ, ಹೌದು ಹೌದು ರಿಂಗ್ ರೋಡ್ ಇದು ಹೌದು. ಫೈನಲ್ ಆಗಿ ಕಂಪ್ನಿ ಕಡೆ ಬಂದ್ವಿ. ನೋಡೋಣ ಯಾವ್ಯಾವ ಗಾಡಿ ಲೋಡ್ ಆಗ್ಯಾವ ಏನೇಂತ ಅಂತಂತ ಹೇಳಿ. ನಮ್ದು ಎಷ್ಟನೇ ಪಾಳೆ, ನಮ್ಮ ರಂಜಾನದ ಎಷ್ಟನೇ ಪಾಳೆ ಅಂತ ನೋಡೋಣ ಈಗ. ಇನ್ನೂ ಊಟ ಮಾಡಿಲ್ಲ, ಊಟ ಮಾಡ್ಬೇಕು. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ, ಅಲ್ಲಿವರೆಗೆ ಎಲ್ಲರಿಗೂ ಬಾಯ್.